ನಮಸ್ತೆ ವೀಕ್ಷಕರೇ, welcome to our blog. ಇವತ್ತು ನಾನು ನಿಮಗೆ ಹೆಸರುಕಾಳು ಮತ್ತು ಕಡಲೆಕಾಳು ಪಲ್ಯ ಮಾಡೋದಕ್ಕೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಇದನ್ನ ರಾತ್ರಿನೇ ನೆನೆಸಿಟ್ಟಿದ್ದೆ. ನೀವು ಓವರ್ ನೈಟ್ ನೆನೆಸಿಟ್ಬಿಟ್ಟು ಬೆಳಗ್ಗೆ ಮಾಡ್ಕೊಳ್ಬೋದು. ಇದಕ್ಕೆ ನೀರು ಹಾಕೋಣ. ಇದು ಈ ಕಾಳುಗಳು ಎಷ್ಟು ತೊಗೊಂಡ್ರೆ ಅದು ಮುಳುಗುವಷ್ಟು ತೊಗೊಂಡ್ರೆ ನೀರು ಸಾಕು. ನಾನು ಎಷ್ಟು ನೀರು ಹಾಕೋತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ತೀನಿ. ಉಪ್ಪು ಹಾಕೊಂಡ್ಬಿಟ್ಟು ಬೇಯಿಸ್ಕೊಳ್ಳೋಣ. ನೀರು ಹಾಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಮೂರು ನಾಲ್ಕು ವಿಷಲ್ ಕೂಗಿಸ್ಕೊಳ್ಳೋಣ ಅಂತೆ. ಕಾಳು ಬೆಂದಿದೆ. ಇವಾಗ ಅದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ನೋಡಿ, ನಾನು ಒಂದು ಎರಡು ಮೂರು ಸ್ಪೂನಷ್ಟು ಆಯಿಲ್ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ ಅಂತ. ನೋಡಿ, ನಾನು ಒಗ್ಗರಣೆಗೆ ಅಂತ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಮೇಲೆ ಉದುರ್ಸೋಕ್ಕೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಇವಾಗ ಕಡಲೆಬೇಳೆ ಹಾಕೊಳ್ಳೋಣ. ಇವಾಗ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಕೆಂಪು ಬಣ್ಣಕ್ಕೆ ಬರೋವರೆಗೂ ನೀವು ಬಾಡಿಸ್ಕೊಳ್ಬೇಕು. ನೀವು ಟೊಮೊಟೊ ಈ ಟೈಮಲ್ಲಿ ಹಾಕಿದ್ರಿ ಅಂತಂದ್ರೆ ಈರುಳ್ಳಿ ಬೇಯೋದಿಲ್ಲ. ಅದಕ್ಕೆ ಸ್ವಲ್ಪ ಎಣ್ಣೆಯಲ್ಲಿ ಈರುಳ್ಳಿನ ಮೊದಲು ಕರ್ಗಿಸ್ಕೊಂಡ್ಬಿಡೋಣ. ನೋಡಿ, ಟೊಮೊಟೊ ಹಾಕ್ಬಿಟ್ಟು ಬಾಡಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೊಮೊಟೊ ಮೆತ್ತಗಾದ ನಂತರ ಇದು ಮಸಾಲೆ ಹಾಕೊಳ್ಳೋಣ ಅಂತ ಸ್ವಲ್ಪ ಅರಿಶಿನ ಹಾಕೊಳ್ತೀನಿ. ಅರಿಶಿನ ಹಾಕೊಂಡು ಅದು ಹಸಿ ವಾಸನೆ ಪುಡಿ ಹಾಕೊಳ್ತಾ ಇದ್ದೀನಿ. ಸಣ್ಣ ಟೇಬಲ್ ಸ್ಪೂನಲ್ಲಿ ಟೂ ಟೇಬಲ್ ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಇದು ಧನಿಯಾ ಪುಡಿ, ಅದನ್ನು ಕೂಡ ಎರಡು ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಖಾರ, ಹಚ್ಚ ಖಾರ ಹಚ್ಚ ಖಾರ ಪುಡಿ ಹಾಕೊಳ್ತಾ ಇದ್ದೀನಿ. ನಿಮಗೆ ಖಾರದ ಪುಡಿ ಬೇಡ ಅಂತಂದ್ರೆ ಹಸಿಮೆಣಸಿನ್ಕಾಯಿ ಕೂಡ ಹಾಕೊಳ್ಬೋದು. ಆಮೇಲೆ ಸ್ವಲ್ಪ ಈಗ ಹಾಕೊಳ್ಳಿ, ತುಂಬ ಹೊತ್ತು ಅನ್ಕೊಂಬೇಡಿ, ಮಸಾಲೆ ಎಲ್ಲ ಏನಾಗುತ್ತೆ ಹೊತ್ತೋಗ್ಬಿಡುತ್ತೆ. ಸೊ ತಕ್ಷಣ ನೀವು ಅದನ್ನ ಹಾಕೊಳ್ಬೇಕು. ಹೆಸರುಕಾಳು ಮತ್ತು ಕಡಲೆಕಾಳು ನಾನು ನೀರು ತೆಗೆದಿಟ್ಕೊಂಡಿದ್ದೀನಿ. ಅದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕುಸ್ಕೊಂಡ್ಮೇಲೆ ನೀರು, ಅದೇ ನೀರನ್ನ ಹಾಗೆ ಇಟ್ಕೊಂಡಿದ್ದೀನಿ. ನನಗೆ ಬೇಕಾದಾಗೆಲ್ಲ ಇದೇ ನೀರನ್ನ ಬಳಸ್ಕೊತೀನಿ. ನೀವು ಹೆಸರು ಬೇಳೆ ಹೆಸರು ಕಾಳು ಬೇಯಿಸಿ ಕೊನೆಗೆ ಸಾಂಬಾರ್ ಪೌಡರ್ ಹಾಕ್ತೀನಿ, ಒಂದು ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ಇದಾದ್ಮೇಲೆ ಇಲ್ಲಿ ತಕ್ಕೊಂಡಿದ್ದು ಬೇಯಿಸಿದ ನೀರು ಇದೆಯಲ್ಲ, ಅದನ್ನು ಸ್ವಲ್ಪ ಹಾಕೊಳ್ಳೋಣ. ಒಂದೆರಡು ನಿಮಿಷ ಹಾಗೆ ಕುದಿಯಕ್ಕೆ ಬಿಡೋಣ. ನೋಡಿ, ಇವಾಗ ಕಾಳು ಎಲ್ಲ ಮಸಾಲೆ ಎಲ್ಲ ಇಡ್ತಿದೆ. ಈ ಟೈಮಲ್ಲಿ ನೀವು ಕೊಬ್ಬರಿ ಹಾಕ್ಕೊಳ್ಬೇಕು. ನೀವು ಕೊಬ್ಬರಿ ಮೊದಲೇ ಹಾಕೊಂಡ್ಬಿಟ್ರೆ ಮಸಾಲೆ ಎಲ್ಲ ಕೊಬ್ಬರಿನೇ ಇಟ್ಕೊಂಡ್ಬಿಡುತ್ತೆ, ಕಾಳು ಅವು ಯಾವುದೇ ಮಸಾಲೆ ಇಟ್ಕೊಳುತ್ತೆ, ಸಪ್ಪೆ ಸಪ್ಪೆ ಅನ್ಸ್ಬಿಡುತ್ತೆ ಕಾಳು ತಿನ್ನಬೇಕಾದ್ರೆ. ಸೊ ಕೊನೆ ಟೈಮಲ್ಲಿ ನೀವು ಕೊಬ್ಬರಿನ ಈ ಥರ ಹಾಕೊಳ್ಳಿ. ಅಂಡ್ ಕೊನೆಗೆ ಹುಳಿಗೆ ನಾನು ಹುಣಸೆ ಹಣ್ಣನ್ನ ಯೂಸ್ ಮಾಡ್ಕೊಳ್ತಿಲ್ಲ, ನಾನಿಲ್ಲಿ ಆಮ್ಚೂರ್ ಪೌಡರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಹುಣಸೆ ಹಣ್ಣು ಅಥವಾ ಅಂದರೆ ನಿಂಬೆಹಣ್ಣು ಯಾವುದಾದ್ರೂ ಯೂಸ್ ಮಾಡ್ಕೊಳ್ಬೋದು. ಆಮ್ಚೂರ್ ಪೌಡರ್ ಹಾಕೊಂಡ್ಬಿಟ್ಟು ಕೊನೆಗೆ ನೋಡಿ, ನಾನು ಕೊನೆಗೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತೇನೆ. ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕೊಂಡ್ಬಿಟ್ಟು ಇದನ್ನ ಒಂದು ಟೂ ಒಂದು ಫೈವ್ ಮಿನಿಟ್ಸ್ ಹಾಗೆ ಮುಚ್ಚಿಬಿಟ್ಟು ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಬೇಯಿಸ್ಕೊಂಡ್ಬಿಡೋಣ. ಏಕೆಂತಂದ್ರೆ ಒಂದು ಹತ್ತು ನಿಮಿಷ ನೋಡಿ, ಹತ್ತು ನಿಮಿಷ ಆಯಿತು ನಾವು ಬೇಯಕ್ಕಿಟ್ಟು. ನೋಡಿ, ಕುದೀತಾ ಇದೆ, ಚೆನ್ನಾಗಿ ಬೆಂದಿದೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಸೊ ಈ ಟೈಮಲ್ಲಿ ನೀವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಸರ್ವ್ ಮಾಡ್ಕೋಬೋದು. ತುಂಬಾನೇ ಚೆನ್ನಾಗಿರುತ್ತೆ. ನಾನಿಲ್ಲಿ ದೋಸೆ ಜೊತೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಈ ಥರ ಒಂದು ಸ್ವಲ್ಪ ಮಾಡಿಕೊಂಡು ನೋಡಿ.